ಅನ್ನುವ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇವತ್ತು ನೋಡಿ, ಇವತ್ತು ಕಳಿಸ್ಕೊಟ್ಟಿಲ್ಲ ಯಾರನ್ನು. ಇವತ್ತು ಬರಬೇಕಾಗಿತ್ತು ಅಥವಾ ಇದ್ರ ಬಗ್ಗೆ ಮಾತಾಡಬೇಕಾಗಿತ್ತು, ಏನಾಗ್ತಿದೆ ಅನ್ನೋದನ್ನ ಹೇಳಬೇಕಾಗಿತ್ತು. ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ಗೆ ಇವತ್ತು ಬರ್ತಾ ಇಲ್ಲ, ಸರ್ಕಾರಕ್ಕೆ ಇವತ್ತು ಬರ್ತಾ ಇಲ್ಲ, ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವ್ರಿಗೂ ಗೊತ್ತಿದೆ ಅನ್ಸುತ್ತೆ ನಾವು ಮಾಡಿ ತಪ್ಪು ಅಂತ. ಹಾಗಾಗಿ ಅದನ್ನ ಸರಿ ಅಂತ ಹೇಳೋದಕ್ಕೂ ಆಗ್ತಾ ಆಗದೆ ಇವತ್ತು ವಕ್ತಾರರನ್ನ ಕಳಿಸದೇ ಇರಬಹುದು.
ಹೌದು,
ಇರಬಹುದು, ಇವತ್ತು ವಕ್ತಾರರನ್ನ ಕಳಿಸದೇ ಇರಬಹುದು. ನಾವು ಕರೆದಿದ್ದೀವಿ, ಒಂದ್ ಸೈಡ್ ಅಲ್ಲ ಇದು, ಎರಡೂ ಕಡೆಯಿಂದ ಕರೆದಿದ್ದೀವಿ, ಬನ್ನಿ ಮಾತಾಡೋಣ ಅಂತ. ಆದರೆ ಕಾಂಗ್ರೆಸ್ನಿಂದ ಯಾವೊಬ್ಬ ವಕ್ತಾರನು ಕೂಡ ಕಳಿಸ್ಕೊಟ್ಟಿಲ್ಲ. ಅಂದರೆ ತಪ್ಪು ತಪ್ಪು ಅಂತ ಅರಿವಾದ ಹಾಗೆ ಕಾಣಿಸ್ತಾ ಇದೆ. ಹೌದು, ನಾವು ತಪ್ಪು ಮಾಡಿದ್ದೀವಿ, ಒಂದ್ ಕಡೆ ಇದ್ದೀವಿ, ಒನ್ ಸೈಡೆಡ್ ಸರ್ಕಾರ ಅನ್ನೋದು ಅವ್ರಿಗೂ ಅರಿವಾದಂಗೆ ಕಾಣಿಸ್ತಾ ಇದೆ. ಅದನ್ನ ಹೇಳೋದಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಏನ್ ಬಂದು ಸಮರ್ಥನೆ ಮಾಡ್ಕೊಳ್ತಾರೆ ಜನರೆದುರಿಗೆ, ಆ ಸಮರ್ಥನೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ವಕ್ತಾರನ್ನ ಕಳಿಸಿ.
ಅಲ್ಲ, ಇನ್ನೊಂದು ಹರೀಶ್ ಹರೀಶ್ ಇವಾಗ ನೀವು ನಮ್ಮ ಮೋದಿ ಸರ್ಕಾರ ಒಂದ್ ಕಡೆ ನೋಡ್ತು ಅಂತಂದ್ರೆ ಎಲ್ಲ ಸಮಾಜದ ಇದೆಲ್ಲ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಿ ಎಂಪವರಿಂಗ್ the public ಅಂತ ಮಾಡ್ತಾ ಇದ್ದಾರೆ. ಜನಾಂಗದನ್ನ ಬೇರೆ ಓಲೈಕೆ ಮಾಡ್ದೇನೆ ನೀವು ಯಾವುದೇ ತಗೊಳ್ಳಿ, ನೀವು ಯಾವುದೇನೆ ತಗೊಳ್ಳಿ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತಿನ ದಿವಸ ಹತ್ತು ವರ್ಷದಲ್ಲಿ <clears throat> ಮೋದಿಯವರು ಏನೇ ಸ್ಕೀಮ್ ಕೊಟ್ಟಿದ್ರೂ ಯಾವುದೇ ಜನಾಂಗಕ್ಕೆ ಒಂದೇ ಕಡೆ ತುಷ್ಟೀಕರಣ ಮಾಡ್ದೇನೆ ಎಲ್ಲರನ್ನೂ ಈಕ್ವಲ್ ಈಕ್ವಲ್ ಇದರಿಂದ ದೃಷ್ಟಿಯಿಂದ ನೋಡಿ ಎಲ್ಲರಿಗೂ ಆ ಸರ್ಕಾರದ ಸ್ಕೀಮ್ಗಳನ್ನು ಯೋಜನೆಗಳನ್ನು ತಲುಪೋ ಥರ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ತೆಲಂಗಾಣಲ್ಲಾಗಿರ್ಬೋದು, ಆಮೇಲೆ ಕರ್ನಾಟಕಲ್ಲಾಗಿರ್ಬೋದು. ಇಷ್ಟು ದಿವಸ ಕರ್ನಾಟಕಲ್ಲಿ ನಡೀತಾ ಇತ್ತು, ಇವಾಗ ತೆಲಂಗಾಣಲ್ಲೂ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಈ ಓಲೈಕೆ ರಾಜಕಾರಣ ಮಾಡಿ ಮಾಡಿ ಇವರು ಓಲೈಕೆ ರಾಜಕಾರಣ ಯಾಕೆ ಮಾಡೋದು ಅಂತಂದ್ರೆ purely based on vote bank ಪಾಲಿಟಿಕ್ಸೇನೆ ಮಾಡ್ತಾ ಇರೋದು ಅವರು. ಯಾಕಂದ್ರೆ ಅವರನ್ನ ವೋಟ್ ಬ್ಯಾಂಕ್ ಯೂಸ್ ಮಾಡ್ಕೊಂಡು ಟಿಶ್ಯೂ ಪೇಪರ್ ತರ ಹಾಕಿ ಆಮೇಲೆ ಎಲೆಕ್ಷನ್ ಆದ್ಮೇಲೆ ಬಿಸಾಕ್ಬಿಡೋದು. ಇವರನ್ನ ಯಾವ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ, ಇದು ನಿನ್ನೆ ಮೊನ್ನೆ ನಡೆದಿದ್ದಲ್ಲ, ಇದು ತುಷ್ಟೀಕರಣ ನಿನ್ನೆ ಮೊನ್ನೆ ಸ್ಟಾರ್ಟ್ ಮಾಡಿದಲ್ಲ, ಎರಡ್ ಸಾವಿರದ ಹದಿನಾಲ್ಕು ಆದ್ಮೇಲೆ ಸ್ಟಾರ್ಟ್ ಮಾಡೋದು. ಎರಡ್ ಸಾವಿರಕ್ಕಿಂತ ಮುಂಚೆ ನಾನು ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ ಆವತ್ತಿಂದಾನು ಇವರು ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಡೇನೆ ಈ ಅರವತ್ತ ಅರವತ್ತೈದು ವರ್ಷದಲ್ಲಿ ನೀವು ಒಂದು ಹೇಳಿ ಎಷ್ಟು ಜನನ ಇವರು ಮೇಲೆ ಕೆತ್ತಿದ್ದಾರೆ, ಬಡತನದಿಂದ ಎಷ್ಟು ಜನ ಮೇಲೆ ಎತ್ತಿದ್ದಾರೆ. ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಡೇನೇನೆ ಗರೀಬಿ ಹಟಾವೋ ಅಂತ ಹೇಳ್ಕೊಂಡೇನೆ ಇವತ್ತಿನ ದಿವಸ. ಇಲ್ಲ, ಒಂದೇ ನಿಮಿಷ, ಹತ್ತೇ ಸೆಕೆಂಡ್. ಈ ಹತ್ತು ಈ ಅರವತ್ತು ವರ್ಷ ಆದ್ಮೇಲೆ ಗರೀಬಿ ಹಟಾವೋ ಅಂತ ಅದನ್ನ ನಿರ್ಮಾಣ ನಿರ್ಮೂಲನೆ ಮಾಡೋದಕ್ಕೆ ಮೋದಿ ಸರ್ಕಾರ ಬರಬೇಕಾಗಿತ್ತು. ಯಾವತ್ತನ್ನು ತುಷ್ಟೀಕರಣ ರಾಜಕಾರಣ ಮಾಡಿಲ್ಲ ಅವರು. ಎಲ್ಲರನ್ನು ಎಂಪವರಿಂಗ್ the public ಅಂತ ಮಾಡಿ ಇವತ್ತಿನ ದಿವಸ ಇವತ್ತಿನ ದಿವಸ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಮಾಡೋ ರೀತಿ ಹೊರಟಿದ್ದೀವಿ ನಾವು. ವಿಕಸಿತ ಭಾರತ ಆಗಕ್ಕೆ ನೋಡಿದ್ದೀವಿ. ಈ ಒಂದ್ ಕಡೆ ನೋಡ್ತು ಅಂದ್ರೆ ಅದೇ ನಮ್ಮ ಕರ್ನಾಟಕದಲ್ಲಿ the most prosperous state.
Most prosperous state. It is unfortunate ಇವತ್ತಿನ ದಿವಸ ಕರ್ನಾಟಕದಲ್ಲಿ ಈ ಥರ ಆಗ್ತಾ ಇದೆ.
ಹ್ಮ್
ಜಿ ಎಸ್ ಟಿಲಿ ನಾವು ನಂಬರ್ ಮೂರನೇ ಪೊಸಿಷನಲ್ಲಿ ಇದ್ದೀವಿ ಜಿ ಎಸ್ ಟಿ ಕಲೆಕ್ಷನ್ಸಲ್ಲಿ.
ಓಕೆ ಓಕೆ ವಿಜಯ್ ಪ್ರಸಾದ್ ಅವರು, ಈಗ ಎಫ್ ಐ ಆರ್ ಅನ್ನೋ ವಿಚಾರಕ್ಕೆ ಬಂದ್ರೆ ನಾವು ಎಫ್ ಐ ಆರ್ ಅಲ್ಲೂ ಕೂಡ ಒಂದಷ್ಟು ತಿದ್ದುಪಡಿ ಮಾಡಿದ್ರಿ.
ಇಷ್ಟೆಲ್ಲ ಇರಬೇಕಾದ್ರೆ
ಅಂದ್ರೆ ಈ ಯುವಕ ಹೋಗಿ ಹಲ್ಲೆ ಆದ ನಂತರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟಾಗಲೂ ಕೂಡ ಕೆಲವೊಂದು ಪ್ರಮುಖ ಅಂಶಗಳನ್ನ ಎಫ್ ಐ ಆರ್ ಅಲ್ಲಿ ಕೈ ಬಿಡಲಾಗಿದೆ ಅನ್ನುವಂಥ ಆರೋಪವನ್ನು ಕೂಡ ಆ ಯುವಕ ಮಾಡ್ತಾನೆ. ಇವತ್ತು ಅವನನ್ನು ಕೂಡ ಅರೆಸ್ಟ್ ಮಾಡ್ತಾರೆ, ಅವನನ್ನು ಕೂಡ ಅರೆಸ್ಟ್ ಮಾಡ್ತಾರೆ ಇವತ್ತು. ಅಂದ್ರೆ ಹಲ್ಲೆ ಮಾಡಿದಂಥ ಆರೋಪಿಗಳನ್ನ ಅರೆಸ್ಟ್ ಮಾಡೋಕ್ಕಾಗಿಲ್ಲ, ಈ ಜನರನ್ನ ಮಾಡಿದ್ದಾರೆ, ಇನ್ನೊಬ್ರನ್ನ ಮಾಡಲಿಲ್ಲ ಇನ್ನೂ ಕೂಡ. ಆದ್ರೆ ಹಲ್ಲೆಗೊಳಗಾದಂಥ ವ್ಯಕ್ತಿನ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಈ ಪ್ರಕರಣವನ್ನ ತಿರುಚುವಂತ ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಕೂಡ ಮಾಡ್ತಾ ಹಾಗಾದ್ರೆ ಅಂತ.
ಹಾಂ ಹೌದು, ಇದು ಒಂಥರ ಏನು ಮಾಡ್ತಾರೆ ಗೊತ್ತಾ, ಇವಾಗ ಸರ್ಕಾರದ there is a clear cut instructions to the police.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ಹೇಳಿದ್ದಾರೆ ನೀವು ಎಷ್ಟು ಸಮರ್ಥನೆ ಆಗುತ್ತೋ ಅಷ್ಟು ಸಮರ್ಥನೆ ಮಾಡ್ಕೊಳ್ಳಿ ಅಂತ ಇದು ಮಾಡಿದ್ದಾರೆ.
ಹ್ಮ್
ಅದಕ್ಕೇ ಹೇಳಿದ್ದು ನಾನು, ವಿಕ್ಟಿಮೈಸಿಂಗ್ the victim. ಯಾರು ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾ ಇದ್ದಾರೋ, ಇವತ್ತು ನಮ್ಮ ಹಿಂದೂಗಳು ಚಾಲೀಸ, ಹನುಮಾನ್ ಚಾಲೀಸ ಹೇಳಿದ್ದಕ್ಕೆ ಹಲ್ಲೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅದನ್ನು ಪ್ರತಿಭಟನೆ ಮಾಡೋಕ್ಕೋಸ್ಕರ ಇವರು ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದಾರೋ ಅವ್ರ ಮೇಲೇ ಕೇಸ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವರು.
ಹ್ಮ್
ಇದು ಯಾವ ಥರ ಆಗ್ತಾ ಇದೆ ಅಂತಂದರೆ, ಕಲ್ಪಿಟ್ಸನ್ನು ಯಾರು ಇವ್ರಿಗೆ ಆರು ಜನದಲ್ಲಿ ಐದು ಜನ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಬ್ಬ ಎಲ್ಲೋದ್ರು ಎಫ್ ಐ ಆರ್ ಅಲ್ಲಿ ತಪ್ಪಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದು first S F I R ಹಾಕ್ತಾ ಇರೋದು ಪೊಲೀಸ್ ಅವರು?
ಹ್ಮ್
ಅವ್ರಿಗೆ ಎಫ್ ಐ ಆರ್ ಯಾವ ಥರ ಹಾಕಬೇಕು ಅಂತೆಲ್ಲ ಅಂತಂದರೆ ಇದರಲ್ಲೇ ಗೊತ್ತಾಗುತ್ತೆ ಪೊಲೀಸ್ ಅವ್ರಿಗೆ ಯಾವ ಥರ ಇನ್ಸ್ಟ್ರಕ್ಷನ್ಸ್ ಬಂದಿದೆ,
ಹ್ಮ್ ಹ್ಮ್
ಅದ್ರ ಮೇಲೆ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಅಂದ್ರೆ ಪ್ರಕರಣವನ್ನ ಮುಚ್ಚಿಡುವಂಥದ್ದು ಪ್ರಯತ್ನ ಆಯ್ತಾ?
ಪೊಲೀ ಪೊಲೀಸ್ ಪ್ರಕರಣ ಹೌದು, ಇದು ಒಂಥರ ಮುಂದಿನ ಮುಂದಿನ ದಿವಸದಲ್ಲಿ ಮುಂದಿನ ದಿವಸದಲ್ಲಿ ಅಷ್ಟೂ ಪ್ರಕರಣವನ್ನು, ನಗರಪೇಟೆಯಲ್ಲಿ ಆಗಿರೋದು ಅಷ್ಟೂ ಪ್ರಕರಣವನ್ನು ಇದನ್ನು ಮುಚ್ಚು ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಚ್ಚು ಹಾಕ ನಾನು ನಿಮ್ಮ ವಾಹಿನಿ ಮುಖಾಂತರ ಒಂದು ಸರ್ಕಾರಕ್ಕೆ ಆಗ್ರಹ ಮಾಡೋದು ಏನು ಅಂತಂದರೆ, ನಿಷ್ಪಕ್ಷಪಾತವಾಗಿ ನಿಮಗೆ ಪಬ್ಲಿಕ್ ಮೇಲೆ ಅಷ್ಟು ಇದಿತ್ತು ಅಂತಂದರೆ ನಿಷ್ಪಕ್ಷಪಾತವಾಗಿ ನೀವು ತನಿಖೆ ಮಾಡಬೇಕು. ಈ ಹಲ್ಲೆಯಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರನ್ನೆಲ್ಲ ಕೂಡಲೇ ಅರೆಸ್ಟ್ ಮಾಡಿ, ಯಾರ್ಯಾರು ಬಿಟ್ಟಿದ್ದಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ತನಿಖೆ ಮಾಡಬೇಕು, ನಿಜಾಂಶ ಹೊರಕ್ಕೆ ತನ್ನಿ.
ಹ್ಮ್ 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 ಹ್ಮ್
ನಿಮಗೆ ನಿಜಾಂಶ ತರೋ ಅಷ್ಟು ನಿಮಗೆ ಧೈರ್ಯ ಇದೆಯಾ ಕಾಂಗ್ರೆಸ್ ಸರ್ಕಾರಕ್ಕೆ?
ಹ್ಮ್
ಇವತ್ತಿನ ದಿವಸ ಇಷ್ಟೊಂದೆಲ್ಲ ಓಲೈಕೆ ರಾಜೀನಾಮೆ ಮಾಡ್ಕೊಂಡು ಸಮರ್ಥನೆ ಮಾಡ್ಕೊಂಡು ನಮ್ಮನ್ನೆಲ್ಲ ಬ್ರದರ್ಸ್ ಅಂತ ಅವರು ಹೇಳ್ತಾರಲ್ಲ ಡಿ ಕೆ ಶಿವಕುಮಾರ್ ಸ್ವಾಮಿ,
ಅಂದ್ರೆ ಹಿಂದೂಗಳನ್ನ ಕೈ ಬಿಟ್ರ ಕಾಂಗ್ರೆಸ್ನವರು?
ಈ